ಮತ್ತು ನಾನಿದ್ದೀನಿ ಕಲ್ಲೂರು ಮೇಘರಾಜ್. ಇನ್ಯಾರು ಬಂದರೆ ಬೇಕಾಗುತ್ತೆ ಅದು ಹೇಳಿ. ಇದ್ದಾರೆ. ಆಮೇಲೆ ನರಸಿಂಹಮೂರ್ತಿಯವರಿದ್ದಾರೆ.
ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಸಮಗ್ರ ಕ್ಯಾನ್ಸರ್ ಆರೈಕೆ. ಈಗ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ. ನಮ್ಮ ವಿಶೇಷತೆಗಳು: surgical oncology, medical oncology, radiation oncology. ಕ್ಯಾನ್ಸರ್ನ ಸಮಗ್ರ ಆರೈಕೆಗಾಗಿ ಇಂದೇ ಸಂಪರ್ಕಿಸಿ. ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಎಂಟಿ ರಸ್ತೆ, ಅರಕೆರೆ, ಶಿವಮೊಗ್ಗ. ಟೋಲ್ ಫ್ರೀ ಸಂಖ್ಯೆ 1800 309
52.
ಪೂರ್ವದಲ್ಲಿ, ಈ ಮೊನ್ನೆ ಲೋಕಸಭಾ ಪೂರ್ವದಲ್ಲಿ, ಅಂದರೆ 2/2/24ರಂದು ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಜನಸಾಮಾನ್ಯರಿಗಾಗಿ ಭಾರತ್ ರೈಸ್ ಯೋಜನೆಯನ್ನು, ಭಾರತ್ ಚಾವಲ್ ಯೋಜನೆಯನ್ನು ಪ್ರಾರಂಭ ಮಾಡಿತ್ತು. ಅದು ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನು, ಅಂದರೆ ಅಕ್ಕಿಯನ್ನು 29 ರೂಪಾಯಿಗೆ ಕೆಜಿ ಅಕ್ಕಿಯನ್ನು, 27.50 ಕೆಜಿಗೆ ಗೋಧಿ ಹಿಟ್ಟನ್ನು ಮತ್ತು 60 ರೂಪಾಯಿಗೆ ಕೆಜಿಗೆ ಕಡಲೆಬೇಳೆಯನ್ನು ಕೊಡ್ತಕ್ಕಂತಹ ಉತ್ತಮ ಗುಣಮಟ್ಟದ ಮತ್ತು ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ಯೋಜನೆಯನ್ನು ಪ್ರಾರಂಭ ಮಾಡಿದರು. ನಾವೆಲ್ಲ ಮುಗಿಬಿದ್ದು ಈ ಶಿವಮೊಗ್ಗದಲ್ಲಿ ಈ ಶಿವಾಲಯ, ವಿನೋಬನಗರ ಶಿವಾಲಯದ ಎದುರುಗಡೆಗೆ ಮೊಬೈಲ್ ವ್ಯಾನ್ನಲ್ಲಿ ಈ ಆಹಾರ ಸಾಮಗ್ರಿಗಳು ಬಂದು, ನಾವೆಲ್ಲ ಹೋಗಿ ಮುಗಿಬಿದ್ದು ಕ್ಯೂನಲ್ಲಿ ನಿಂತು ಹರಸಾಹಸಪಟ್ಟು ಈ ಭಾರತ್ ರೈಸ್ ಯೋಜನೆಯನ್ನು ಪಡೆದಿದ್ವಿ. ಜನ ಏನು ತಿಳ್ಕೊಂಡಿದ್ರು ಅಂದ್ರೆ, ಇಡೀ ದೇಶದ ಭಾರತದ 40 ಕೋಟಿ ಜನಸಂಖ್ಯೆ ಏನು ತಿಳ್ಕೊಂಡಿತ್ತು ಅಂತ ಹೇಳಿದ್ರೆ, ಮೋದಿಯವರು ಬರ್ರಿ ಟಿ ಆರ್ ಕೃಷ್ಣಪ್ಪ, ಮೋದಿಯವರು ಆಕಾಶವನ್ನೇ ಬೂದಿಗಿಳಿಸ್ಬಿಡ್ತಾರೆ, ಬರ್ರಿ ಬರ್ರಿ ಕೃಷ್ಣರ ಬರ್ರಿ ಅನ್ನುವ ಭ್ರಮೆಯಲ್ಲಿದ್ದರು. ನಾವೆಲ್ಲ, ನಾನು, ನಮ್ಮ ಸಂಘಟನೆಯ ಮುಖಂಡರೆಲ್ಲ, ನಾವೆಲ್ಲ ಸೇರಿ ಈ ಸಾರಿ ಮೋದಿಯವರಿಗೆ, ಸರ್ಕಾರಕ್ಕೆ ನಾವು ಬೆಂಬಲ ಕೊಡೋಣ, ಇಷ್ಟು ಜನಪರವಾದಂಥ ಯೋಜನೆಗಳನ್ನು ಇವರು ಜಾರಿಗೊಳಿಸ್ತಿದ್ದಾರೆ ಅನ್ನುವ ಕಾರಣಕ್ಕೆ ನಾವು ಅವರಿಗೆಲ್ಲ ಮತ ಕೊಟ್ವಿ. ಭಾರತದ 140 ಕೋಟಿ ಜನ ಇವತ್ತು ಆ ಭ್ರಮೆಗೆ ಒಳಗಾಗಿ ಮತ ಕೊಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಭ್ರಮೆಯಲ್ಲಿ ಜನರನ್ನು ಒಳಗೆ ಮಾಡಿ ಮೋದಿಯವರು ಮತ್ತು ಅವರ ಸ್ನೇಹಿತರೆಲ್ಲ, BJP ಮುಖಂಡರೆಲ್ಲ ಸೇರಿ ಇವತ್ತು ದೇಶದಲ್ಲಿ ಮೂರನೇ ಬಾರಿಗೆ ಆಡಳಿತವನ್ನು ಹಿಡಿದಿದ್ದಾರೆ. ಅವರಿಗೆ ನಾಚಿಕೆ ಆಗಬೇಕು. 10 ವರ್ಷ ಆಡಳಿತ ನಡೆಸಿ, ಈ ದೇಶದ ಆಡಳಿತ ನಡೆಸಿ, ಮತ್ತೆ ಅವರು ಕೇವಲ ಟೋಪಿವಾಲ ಆಗಿ, ಮೋದಿಯವರು ಮೋದಿ ಅಲ್ಲ, ಮೋದಿ ಟೋಪಿವಾಲ. ಅವರು ಈ ದೇಶದ ಜನರನ್ನು ಮಂಕುಬೂದಿ ಎರಚಿ ಮತ್ತೆ ಅಧಿಕಾರ ಹಿಡಿತಕ್ಕಂಥ ದುಸ್ಥಿತಿಗೆ ಮೋದಿಯವರು ಸರ್ಕಾರ ಹೋಗಿದೆ ಅಂದರೆ ಅದು ನಿಜಕ್ಕೂ ಖಂಡನೀಯ ವಿಚಾರವಾಗಿದೆ. ಮತ್ತು ಅದು ಇನ್ಮೇಲೆ ಇಂತಹ ಭ್ರಮನಿರಸನವಾದಂಥ ಯೋಜನೆಗಳನ್ನು ಜಾರಿಗೆಗೊಳಿಸಬಾರದು, ಇವರು ಅದನ್ನು ಉದ್ಘೋಷಣೆ ಮಾಡಬಾರದು ಅನ್ನುವ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.